ಹಾಯ್ ಹಲೋ, ನೋಡಿ ಈ ಫೋಟೋ ತೋರಿಸ್ತಾ ಇದ್ದೀನಲ್ಲ, ಈ ಫೋಟೋ ತೋರಿಸೋದು ಯಾಕಪ್ಪ ತೋರಿಸ್ತಿದ್ದೀನಿ ಅಂತ ಹೇಳಿದರೆ ವಿಡಿಯೋ ಪೂರ್ತಿಯಾಗಿ ನೋಡಿ ಏನು ವಿಚಾರ ಅಂತ ಗೊತ್ತಾಗುತ್ತೆ. ನೋಡಿ, ಒಬ್ಬರು ಮೇಡಮ್ಮು ಮಕ್ಕಳನ್ನೆಲ್ಲ ನಿಂತ್ಕೊಂಡು ಏನೋ ಇಂಟ್ರಡಕ್ಷನ್ ಕೊಡ್ತಾ ಇದ್ದಾರೆ. ಸೊ ಏನು ಅಂತ ತಿಳ್ಕೊಬೇಕು ಅಂತ ಹೇಳಿದರೆ ವಿಡಿಯೋ ಪೂರ್ತಿಯಾಗಿ ನೋಡಿ. ಏನಂದರೆ ನಾನು ವಾರದಲ್ಲಿ 2 ದಿನ ನಮ್ಮ ಮಗಳನ್ನ ಭರತನಾಟ್ಯ ಕ್ಲಾಸಿಗೆ ಕರ್ಕೊಂಡು ಹೋಗ್ತೀನಿ. ಸೊ ಅಲ್ಲಿ ಒಂದು ಪ್ಲೇಸ್ ಇದೆ, ಅದು ಕಟ್ಟೆ ಕೂರೋಕೆ ಮಾಡಿದ್ದಾರೆ, ಪಾರ್ಕ್ ಟೈಪ್ ಇದೆ. ಕೂತಿದ್ದೆ. ಅಲ್ಲಿ ನೋಡಿದಾಗ ಒಂದು ಪುಟ್ಟ ದೇವಸ್ಥಾನ ಇದೆ. ಆದರೆ ಹಿಂದೆ ಕೆಲವೊಂದು ಕ್ರಾಫ್ಟ್ಸ್ನೆಲ್ಲ ಮಾಡಿಬಿಟ್ಟು ಹ್ಯಾಂಗ್ ಮಾಡಿದರು, ನಂಗೆ ಏನಂತ ಗೊತ್ತಾಗಲಿಲ್ಲ. ಸೊ ಇಷ್ಟ ಆಯಿತು, ವಿಡಿಯೋ ಮಾಡ್ಕೊಂಬಂದೆ. ಬಟ್ ಅಷ್ಟು ಕ್ಲಿಯರಾಗಿ ಬಂದಿದ್ದಿಲ್ಲ. ಸೊ ನೆಕ್ಸ್ಟ್ ಡೇ ಹೋದಾಗ ಒಬ್ಬರು ಮೇಡಮ್ ಬಂದು ಎಲ್ಲದನ್ನು ಕಲೆಕ್ಟ್ ಮಾಡ್ಕೋತಾ ಇದ್ದರು ಅದನ್ನು. ಆಮೇಲೆ ಹಂಗೆ ನೋಡೋಣ ಅಂತ ವಿಚಾರಿಸಿದೆ. ಸೊ ನೋಡಿ ಅವರು ಯಾವ ಥರ ಮಾಡಿದಾರಪ್ಪ ಅಂತ ಹೇಳಿದರೆ ಕ್ರಾಫ್ಟ. ಸೊ ನೋಡಿ ಪೂರ್ತಿಯಾಗಿ ವಿಡಿಯೋ ಪೂರ್ತಿಯಾಗಿ ನೋಡು ಗೊತ್ತಾಗುತ್ತೆ. ನೋಡಿ ಈ ಥರವಾಗಿ ಕ್ರಿಯೇಟಿವ್ ಆಗಿ ಮಾಡಿಸ್ತಾರೆ, ಈ ಥರ ಮೈಂಡಲ್ಲೂ ಇರುತ್ತೆ ಅಂತ ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ. ಯಾಕಪ್ಪ ಅಂದರೆ ನಾವು ವೇಸ್ಟಾಗಿ ಕಾಲಲ್ಲಿ ತುಳ್ಕೊಂಡು ಓಡಾಡ್ತಿದ್ವಿ ಡೈಲಿ ಅಲ್ಲಿ ಕೂತಾಗ. ಅದ್ರ ಬಗ್ಗೆ ನನಗೇನೋ ಇಷ್ಟು ದಿನ ಯಾರಿಗೂ ಐಡಿಯಾ ಇರೋಲ್ಲ ಬಿಡಿ. ಸೊ ಆದರೆ ಈ ಮೇಡಮ್ಮಿಗೆ ಹೊಡೆದಿರೋ ಐಡಿಯಾ ನೋಡಿ ತುಂಬಾ ಖುಷಿ ಆಯಿತು. ಖುಷಿಯಾಗಿಬಿಟ್ಟು ನಾನು ಏನಪ್ಪ ಈ ಥರ ಏನೋ ಕ್ರಿಯೇಟಿವ್ ಆಗಿರುತ್ತಾ ಅಂತೇಳಿ ಹೋದಾಗ ಒನ್ ಡೇ ಆಶ್ಚರ್ಯ ಆಯಿತು. ನೆಕ್ಸ್ಟ್ ಡೇ ಬಂದು ಮೇಡಮು ಎಲ್ಲ ಕಲೆಕ್ಟ್ ಮಾಡ್ತಾಯಿದ್ರು, ಅದೆಲ್ಲ ಗಾಳಿಗೆ ಬಿದ್ದೋಗಿತ್ತಲ್ಲ. ಸೊ ಅನ್ಎಕ್ಸ್ಪೆಕ್ಟೆಡಾಗಿ ಅವರು ಬಂದರು. ವಿಚಾರಿಸಿದಾಗ ಈ ಥರ ನಾನು ಕ್ಲಾಸ್ ಮಾಡ್ತೀನಿ ಮೇಡಮ್, ಈ ಥರ ಇಲ್ಲಿದ್ದೀನಿ, ಈ ಥರ ಎಲ್ಲ ಮಕ್ಕಳು ಬರ್ತಾರೆ, ಸೊ ನನಗೂ ಅನ್ನಿಸ್ತು ಒಂದು ಅಂತ ನನಗೂ ಕೂಡ ಅದು ನೋಡಿಬಿಟ್ಟು ಕ್ಯೂರಿಯಾಸಿಟಿ ಹೆಚ್ಚಾಯ್ತಲ್ವ. ಸೊ ಮೇಡಮ್ನ ಮಾತಾಡಿಸಿದೆ. ಅವಾಗ ಅವರು ಎಲ್ಲನೂ ಹೇಳಿದರು, ಈ ರೀತಿ ಮಾಡಿಸಿದೆ, ಒಬ್ಬ ಹುಡುಗಿ ಕೂತ್ಕೊಂಡು ಹಿಂಗೆ ಎಲ್ಲೆಲ್ಲ ಆಟ ಆಡ್ತಾಯಿದ್ಲು. ಸೊ ಅದು ನಂಗೆ ಮೈಂಡಿಗೆ ಬಂತು, ಮಕ್ಕಳಲ್ಲಿ ಯಾವ ರೀತಿ ಪ್ರತಿಭೆ ಇರುತ್ತೋ ಗೊತ್ತಿಲ್ಲ, ಸೊ ಆ ಪ್ರತಿಭೆನ ನಾವು ಪ್ರೋತ್ಸಾಹ ಮಾಡಬೇಕು ಅಂತ ಹೇಳಿ ಈ ಥರ ನನಗೂ ಯಾವುದೋ ಒಂದು ಮಗು ನೋಡಿಬಿಡಿ ನಾನು ಇನ್ಸ್ಪಿರೇಷನ್ ಆಗಿಬಿಟ್ಟು ಈ ಥರ ಮಾಡಿಸಿದ್ದೀನಿ ಅಂತ ಹೇಳಿದರು. ಸೊ ನಾನು ಅವ್ರ ಹತ್ರ ಇನ್ನೊಂದು ದಿನ ಅವ್ರದ್ದು ಪೂರ್ತಿಯಾಗಿ ಅವ್ರದ್ದು ಕ್ಲಾಸು ಅವ್ರ ಅಷ್ಟೂ ಪರಿಚಯ ಮಾಡಿ ಕಳಿಸಿ ಮ್ಯಾಮ್, ನಿಮ್ಮದು ಆದಷ್ಟು ನನಗೆ ಗೊತ್ತಿರೋರಿಗೆಲ್ಲ ತಿಳಿಸ್ತೀನಿ ಅಂತ ಹೇಳಿದೆ. ಆದ್ರೂ ಇಷ್ಟೆಲ್ಲ ಕಳಿಸಿ ಅಂತ ಹೇಳಿದೆ. ಈಗ ಕಳಿಸಿದ್ರು ನೋಡಿ, ಮುಂದೆ ಅವ್ರದ್ದು ವಿಡಿಯೋ ಇದೆ. ಸೊ ನಾನು ಅವ್ರಿಗೆ ಹೇಳ್ಕೊಂಡೆ, ಮೇಡಮ್ ನೀವೇನಾದರೂ ವೀಡಿಯೋ ಮಾಡ್ಕೊಂಡಿದ್ರೆ ಮೊನ್ನೆ ನಿನ್ನೆ ಮಾಡಿಸಿದಾಗ, ಸೊ ದಯವಿಟ್ಟು ಅದು ವೀಡಿಯೋ ನಂಗೆ ಕಳಿಸ್ಕೊಡಿ. ಸೊ ನಾನು ನನ್ನ ಯೂಟ್ಯೂಬರ್ಸ್ ಎಲ್ಲ ನೋಡ್ತಿರ್ತಾರೆ, ತುಂಬಾ ಅವ್ರಿಗೂ ಖುಷಿ ಆಗುತ್ತೆ, ಅವರು ಈ ರೀತಿ ಏನಾದರೂ ಮಕ್ಳಿಗೆ ಟ್ರೈ ಮಾಡಿಸ್ಬೋದು ಅಂತ ಹೇಳಿ ಅವರು ಫೋಟೋ ಕಳಿಸಿದ್ರು. ಸೊ ನೋಡಿ ಅದನ್ನು ನಾನು ನೆಕ್ಸ್ಟ್ ಹಾಕ್ತಿದ್ದೀನಿ, ದಯವಿಟ್ಟು ನೋಡಿ.
ದಯವಿಟ್ಟು ಈ ವಿಡಿಯೋ ಮಾಡಿದ್ದು ಉದ್ದೇಶ ನಂದು ಇದಾಗಿತ್ತು, ಖುಷಿಗೋಸ್ಕರ ಮಾಡಿದೆ. ಅವ್ರು ಮಾಡಿರೋದು ನನಗೆ ತುಂಬ ಇಷ್ಟ ಆಯಿತು. ಸೊ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ. ದಯವಿಟ್ಟು ಅನಿಸಿಕೆ ತಿಳಿಸಿ.